ಸರ್, ಇದು ಎಷ್ಟು ತರದ್ದು ಗೆಣಸಿದೆ, ಇದನ್ನ ಏನೇನಕ್ಕೆ ಯೂಸ್ ಮಾಡ್ತಾರೆ, ಹೆಲ್ತ್ ಬೆನಿಫಿಟ್ ಏನು ಅಂತ ಹೇಳಿ ಸರ್.
ಈಗ ಸಿಹಿ ಗೆಣಸು ಇದು ಈ ಗೆಣಸಲ್ಲಿ ನಮ್ಗೆಲ್ಲ ಗೊತ್ತಿರೋ ಅಂತದ್ದು.
ಹೌದು, ಸಿಹಿ ಗೆಣಸು ನಾವೆಲ್ಲ ಕಡೆ ಸಿಗುತ್ತೆ.
ಸಿಹಿ ಗೆಣಸು ನಮ್ಗೆಲ್ಲ ಸಂಕ್ರಾಂತಿಗೆ ಗೆಣಸಿರ್ಬೇಕು, ಕಡಲೆಕಾಯಿ ಇರ್ಬೇಕು.
ಹೌದು ಹೌದು.
ಹಾಗಾಗಿ ಬೆಳ್ಕೊಳ್ಳೋದಿತ್ತು. ಮತ್ತು ಗೆಣಸು ವಿಶೇಷ ಇನ್ನೊಂದೇನು ಅಂದ್ರೆ, ಇದು ತೋಟಗಳಲ್ಲಿ ಕಳೆಯನ್ನ ತುಳಿತದೆ.
ಹಾ ಹಾ ಹಾ
ಹಾಗಾಗಿ ನಾವು ಅಡಿಕೆ ತೋಟ, ತೆಂಗಿನ ತೋಟಗಳಲ್ಲಿ ಕಳೆ ಬರ್ದೇ ಇರ್ಲಿಕ್ಕೆ ನಾವು ಗೆಣಸನ್ನ ಬೆಳಿಬಹುದು.
ಹ್ಮ್
ಮತ್ತು ದನಗಳಿಗೆ ಮೇವಾಗಿ ಕೂಡ ಈ ಗೆಣಸಿನ ಬಳ್ಳಿ ಬಳಕೆ ಆಗುತ್ತೆ. ಇನ್ನ ಬಂದ್ರೆ ಇದೊಂದ್ ರೀತಿ ಶಕ್ತಿಯ ಆಗ್ರ.
ಹ್ಮ್ ಹ್ಮ್
ಈ ಗೆಣಸುಗಳು ತುಂಬಾ ಪೋಷಕಾಂಶ ಇರೋ ಅಂತದ್ದು.
ಹ್ಮ್
ಹಾಗಾಗಿ ನಾವೇನ್ ನಮ್ಮ ಸಾಂಪ್ರದಾಯಿಕ ಗೆಣಸುಗಳೇನಿದೆ ಅದು ಒಂದ್ ರೀತಿ ಗುಲಾಬಿ ಬಣ್ಣಕ್ಕಿರೋ ಅಂತದ್ದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ಇವತ್ತೇನು ನಮ್ಮ ಮೇಳಕ್ ಬಂದಿದೆ, ಇದು ವಿಶೇಷವಾದಂತ ಹಳದಿ ಗೆಣಸು.
ಹ್ಮ್. ಹಳದಿ ಗೆಣಸು.
ಈ ಹಳದಿ ಗೆಣಸನ್ನ ಯಾರು ನೋಡಿಲ್ಲ. ನೀವು ಒಂದ್ಸಲ ಬೇಯಿಸ್ಬಿಟ್ರಿ ಅಂದ್ರೆ ಗಾಢ ಹಳದಿ ಬಣ್ಣಕ್ಕೆ ಬರುತ್ತೆ, ಅರಿಶಿನದ ಬಣ್ಣಕ್ಕೆ ಬರುತ್ತೆ.
ಹಾ ಹಾ, ಮಾವಿನ ಹಣ್ಣ್ ತರಾನೇ ಕಾಣಿಸುತ್ತೆ ಸ್ವಲ್ಪ.
ಹೌದು, ಅದೇ ರೀತಿ ಏನು ಪರ್ಪಲ್ ಇದೆ ನೋಡಿ, ಪರ್ಪಲ್ ಅಂತೂ ವಿಶೇಷವಾಗಿರೋ ಅಂತದ್ದು.
ಹಾ ಹಾ
ಇದು ನೀವು ಅಮೆರಿಕಾದಲ್ಲಿ ಇಲ್ಲೆಲ್ಲ ಕೂಡ ಈ ಸ್ವೀಟ್ ಪೊಟ್ಯಾಟೋಗಳು ಪೌಡರ್ ಬಹಳ ಹೆಸರುವಾಸಿ.
ಹ್ಮ್ ಹ್ಮ್
ನಮ್ಮಲ್ಲಿ ಬರೀ ಗೆಣಸಿನಿಂದ ಗೊತ್ತು ಬಿಟ್ರೆ ನಮ್ಗೆ ಈ ಸ್ವೀಟ್ ಪೊಟ್ಯಾಟೊ ಸಿಹಿ ಗೆಣಸಿನ ಪೌಡರ್ ಬಗ್ಗೆ ನಮಗೆ ಪುಡಿ ಬಗ್ಗೆ ಅನುಭವ ಇಲ್ಲ.
ಹಾ ಗೊತ್ತಿಲ್ಲ.
ನೋಡಿ ಎಷ್ಟು ವಿಶೇಷವಾಗಿದೆ ಇದು.
ಹಾ ಹೌದು. ಹಾ
ಇದು ನಾವು ಬೇಯಿಸಿ ಒಣಗಿಸಿ ಅದನ್ನ ನಾವು ಸಂರಕ್ಷಿಸಿಡ್ಬೋದು, ಅದನ್ನ ನಾವು ಮತ್ತೆ ಬಳಕೆ ಮಾಡ್ಬೋದು.
ಹ್ಮ್ ಹಾ
ವಿಶೇಷವಾಗಿ ಏನಿದೆ, ಇದು ಈ ದೃಷ್ಟಿ ದೋಷವನ್ನ ಸರಿಪಡಿಸ್ತದೆ ಮತ್ತು ನಿಮ್ಮ ಕಣ್ಣಿನ ಆರೋಗ್ಯವನ್ನ ಕಾಪಾಡ್ತದೆ.
ಹ್ಮ್ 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 ಕಾಪಾಡುತ್ತೆ. ಹಾ
ಹಾಗಾಗಿ ಈ ಹಳದಿ ಗೆಣಸು, ಅರಿಶಿನದ ಗೆಣಸು ಬಹಳ ವಿಶೇಷವಾಗಿರತ್ತದು.
ಹ್ಮ್ ಹ್ಮ್
ಅದೇ ರೀತಿ ಪರ್ಪಲ್ ಗೆಣಸು ಏನಿದೆ, ಇದು ರಿಚ್ ಇನ್ ಆಂಟಿ ಆಕ್ಸಿಡೆಂಟ್ಸ್.
ಹ್ಮ್ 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 ಹ್ಮ್
ಅಂದ್ರೆ ಇದು ನಿರಂತರ ಬಳಕೆಯಿಂದ ನೀವು ಕ್ಯಾನ್ಸರ್ ಅನ್ನ ದೂರ ಇಡ್ಬೋದು.
ದೂರ ಇಡ್ಬೋದು.
ಹಾಗಾಗಿ ಇವೆಲ್ಲ ಕೂಡ ವಿಶೇಷವಾದಂತ ಗೆಣಸುಗಳು.
ಹ್ಮ್ ಹಾ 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 ಹಾ
ಇದನ್ನ ನಮ್ಮ ಹಿತ್ಲಲ್ಲೋ ಹೊಲಗಳಲ್ಲೋ ಎಲ್ಲ ಬದುಗಳ ಮೇಲೆ ಬೆಳೆದ್ರು ಕೂಡ ಒಂದಷ್ಟು ಬೆಳೆಗಳು ಬರುತ್ತೆ ಮತ್ತು ಮಾರುಕಟ್ಟೆ ಕೂಡ ಸುಲಭ ಆಗುತ್ತೆ.
ಬರುತ್ತೆ, ಚೆನ್ನಾಗ್ ಬರುತ್ತೆ. ಹ್ಮ್
ಹಾಗಾಗಿ ನಮ್ಮ ಮೈಸೂರಿಗರು, ನಮ್ಮ ಹಳೆ ಮೈಸೂರಿನವರು ಈ ಗೆಣಸನ್ನ ಬೆಳೆಯೋದು ಬಹಳ ಸುಲಭ.
ಹ್ಮ್ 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 ಸ್ವಲ್ಪ ಜಾಗ ಇದ್ರೆ ಸಾಕು, ಬೆಳ್ಕೋಬಹುದು.
ಯಾಕೆ ನಮ್ಮಲ್ಲೆಲ್ಲ ತೋಟಗಳಿದೆ, ಬೆಳಿಬಹುದು. ಹಾಗಾಗಿ ಇದನ್ನ ಮಾಗಿ ಮೇಳದಲ್ಲಿ ನಾವು ಪರಿಚಯ ಮಾಡ್ತಾ ಇದ್ದೀವಿ.
ಹಾ ಹ್ಮ್ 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 ಸರ್, ಇದು ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ ಅಂತ ಹೇಳಿದ್ವಿ. ಇದನ್ನ ಪೌಡರ್ ಮಾಡಿ food colour ಆಗಿನೂ ಯೂಸ್ ಮಾಡ್ಬೋದು ಅಂತ ಇವ್ರ ಮಾಹಿತಿ ಕೊಟ್ರು. Food colour.
ವಿಶೇಷವಾಗಿ ನೀವು ಏನೋ ಒಂದು ಪಾಯಸ ಮಾಡ್ಲಿಕ್ಕೆ, ಒಂದು ಹಲ್ವಾ ಮಾಡ್ಲಿಕ್ಕೆ ಅವಾಗೆಲ್ಲ ಕೂಡ ಈ ನ್ಯಾಚುರಲ್ ಕಲರ್ ಆಗಿ ಇದನ್ನ ನಾವು ಬಳಸ್ಕೋಬಹುದು.
ಹ್ಮ್ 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 ಬಣ್ಣ ಕೊಡುತ್ತೆ.
ಮತ್ತು ಇದು ರುಚಿಯೇ ಕೊಡುತ್ತೆ ಮತ್ತು ಬಣ್ಣ ಕೊಡುತ್ತೆ. ಹಾಗಾಗಿ ಇದನ್ನ ನಾವು ತುಂಬಾ ಸುಲಭನಾಗಿ, ಮತ್ತು ಕೊನೆ ಪಕ್ಷ ಇದಂತೂ ಬಹಳ ರುಚಿ ಇರುತ್ತೆ ನಿಮ್ಗೆ.
ಹ್ಮ್ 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 ಪರ್ಪಲ್ದು.
ಪರ್ಪಲ್ ಅಂತೂ ಎರಡು ರುಚಿನೇ ಬರ್ತವೆ, ಹಾಗಾಗಿ ಬರುತ್ತೆ.
ಹಾ ಹ್ಮ್ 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 ಮಾಮೂಲಿ ಗೆಣಸ್ ತರಾನೇ ಇದು ರುಚಿ ಇರುತ್ತೆ.
ಮತ್ತೆ ಇನ್ನೊಂದೇನು ಅಂದ್ರೆ, ಒಂದ್ ಸ್ವಲ್ಪ ಕೊಯ್ಲು ನಿಧಾನ ಆದ್ರೆ ನಮ್ ಗೆಣಸು ಎಲ್ಲ ಬೇಗ ನಾರ್ ಬಿಟ್ಕೊಬಿಡುತ್ತೆ.
ಹಾ ಹಾ ನಾರಿನಂಶ ಕಡಿಮೆ.
ಇದ್ರಲ್ಲಿ ನಾರಿನಂಶ ಇಲ್ಲ, ಅದೊಂದು ವಿಷಯ, ನಾರಿನಂಶ ಕಡಿಮೆ ಇದು.
ಹಾ ಹಾ ಹ್ಮ್ ಹ್ಮ್ ಸರ್, ನಮ್ಗೆ ಇದು ಬೇಕು ಗೆಣಸು ಅಂತಂದ್ರೆ ಎಲ್ಲಿ ಸಿಗುತ್ತೆ ಸರ್?
ಸಹಜ ಸೀಡ್ಸ್ನವರು ಈ ಗೆಣಸುಗಳನ್ನ, ಬಳ್ಳಿಗಳನ್ನ ಇದನ್ನೆಲ್ಲ ಬೀಜದ ಇದು ಮಾಡ್ತಾರೆ.
ಹ್ಮ್
ಸಹಜ ಸೀಡ್ಸ್ ಅನ್ನ ಸಂಪರ್ಕಿಸಬಹುದು. ಮತ್ತು ಇಲ್ಲಿ ಏನು ನಂಜರಾಜ ಬೌದ್ಧ ಛತ್ರದಲ್ಲಿ ನಡೀತಾ ಇರ್ತದೆ, ಇದು ಕೂಡ ಇಲ್ಲಿ ಯಾವಾಗ ಸಿಗ್ತದೆ. ಈಗ ಈ ಹಂಗಾಮಲ್ಲಿ ಡಿಸೆಂಬರ್ ಇಂದ ಮಾರ್ಚ್ ವರೆಗೂ ಸಿಗುತ್ತೆ.
ಸಿಗತ್ತೆ. ಹ್ಮ್ ಹ್ಮ್ ಹ್ಮ್. ಸಿಗತ್ತೆ. ಈ ಗೆಣಸಿಲ್ಲ ಅಂತಂದ್ರುನು ಗೆಣಸ್ ಬೀಜಗಳು ಬೇಕಾದ್ರೆ ಸಿಗತ್ತೆ.
ಇನ್ನ ವಿಶೇಷವಾಗಿದೆ ಬೀಜ.
ಹಾ ಹಾ.
ಇದನ್ನ ನೀವೊಂದು ಲೋಟದಲ್ಲಿ ನೀರ್ ಹಾಕ್ಬಿಟ್ಟು ಅದು ಇಟ್ಬಿಟ್ರೆ ಇಲ್ಲೆಲ್ಲ ನಿಮ್ಗೆ ಬಳ್ಳಿ ಬರುತ್ತೆ, ಗಿಡ ಬರುತ್ತೆ.
ಓ, ಹಾ, ಇದೇ ಬಂದ್ಬಿಡತ್ತೆ.
ಇದು ಹೌದು.
ಹಾ ಹಾ ಹಾ.
ಯಾವುದೇ ಗೆಣಸನ್ನ ನೀವೊಂದು ಬಾಟ್ಲಲ್ಲಿ ಇಟ್ಬಿಟ್ರೆ, ಒಂದು ಗ್ಲಾಸ್ ಅಲ್ಲಿ ಇಟ್ಬಿಟ್ರೆ ಅದೇ ಮೊಳಕೆ ಹೊಡೆಯುತ್ತೆ.
ಹ್ಮ್ ಹ್ಮ್.
ಅದನ್ನ ನೀವು ನಾಟಿ ಮಾಡ್ಬೋದು.
ನಾಟಿ ಮಾಡ್ಕೋಬಹುದು.
ಆ ತರನು ಮಾಡ್ಬೋದು. ಈಗ ಒಟ್ಟಿನಲ್ಲಿ ಗೆಣಸು ಬೆಳೆಸ್ಬೇಕು, ಬಳಸ್ಬೇಕು, ಬಹಳ ಆರೋಗ್ಯಯುತವಾಗಿರತ್ತದು
ಹಾ, ಹೌದು. ಆರೋಗ್ಯವಾಗಿರ್ಬೇಕು ಅಂದ್ರೆ ಹಳೆ ಕಾಲದ ತರಕಾರಿನೆಲ್ಲ ತಿನ್ಬೇಕು ನಾವು.
ತಿನ್ಬೇಕದು.
ಸರ್, ತುಂಬಾ thanks sir ಮಾಹಿತಿ ಕೊಟ್ಟಿದ್ದಕ್ಕೆ.
ಹಾಗಾಗಿ ಸರಿ, ಈ ಕೆಂಪು ಗೆಣಸು ಎಲ್ಲೂ ಸಿಗಲ್ಲ ನಿಮ್ಗೆ, ಬಹಳ ಯುನೀಕ್.
ಚೆನ್ನಾಗಿದೆ.
ಅದನ್ನು ಕೇಕ್ ಮಾಡ್ಸಿದೀವಿ, ತುಂಬಾ ಚೆನ್ನಾಗಿ ಬಂದಿದೆ ಕೇಕ್.
ಕೇಕ್ ಅದು ಇದ್ರಲ್ಲಿ.
ತುಂಬಾ ಇದ್ರಲ್ಲಿ ಕೇಕ್ ಮಾಡ್ಸಿದೀವಿ, ಮತ್ತೆ ಚಕ್ಲಿ ಮಾಡ್ಸಿದೀವಿ, ಮತ್ತೆ ಹಪ್ಪಳ ಮಾಡ್ಸಿದೀವಿ.
ಹಾ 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 ಹಾ.
ಬಿಸ್ಕೆಟ್ ಮಾಡ್ಬೋದು ಅದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಬಿಸ್ಕೆಟ್ ಅಂತ ಅಂದ್ರೆ ಇದಕ್ಕೆ ಬೇಕು ಎಷ್ಟು ಜಾಸ್ತಿ ಬೆಲ್ಲ ಆಗ್ಲಿ ಸಕ್ಕರೆ ಆಗ್ಲಿ ಹಾಕಬೇಕಾದ ಅವಸರ, ಸ್ವಲ್ಪ ಹಾಕಿದ್ರೆ ಸಾಕು ಬಿಸ್ಕೆಟ್.
ಹಾ ಹಾ, ಇದೇ ಸ್ವೀಟ್ ಇದೆ.
ಮತ್ತೆ ಮಾಮೂಲಿ ಕೊಬ್ಬರಿ, ಅದ್ರ ಜೊತೆಗೆ ಈ ಇದನ್ನ ಹಿಟ್ಟು ಹಾಕಿ ಮಾಮೂಲಿ ಬಿಸ್ಕೆಟ್ ಮಾಡೋದು ತುಂಬಾ ಚೆನ್ನಾಗಿ ಬರುತ್ತೆ.
ಹಾ ಹಾ ಹಾ
ಮತ್ತೆ ಒಣಸ್ಕೊಂಡು ನಾವು ಈಗ ಬೇಯಿಸಿದ್ರಲ್ಲ ಇದನ್ನ, ಇದನ್ನ ನೀವು ಚೆನ್ನಾಗಿ ಹಚ್ಬಿಟ್ಟು ಒಣಗಿ ಪೌಡರ್ ಮಾಡಿಸ್ಬಿಟ್ರೆ ನೀವು ಯಾವ್ದು ಕಲರ್ ಬೇಕಾದ್ರೂ ಹಾಕೋಬಹುದು ಅದನ್ನ.
ಹಾ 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 ಹಾ.
ತುಂಬಾ ಚೆನ್ನಾಗಿ ಬರುತ್ತೆ, ಮತ್ತೆ ಒಳ್ಳೆ ಟೇಸ್ಟ್ ಬರುತ್ತೆ.
ಚೆನ್ನಾಗಿದೆ ಟೇಸ್ಟ್.
ಮತ್ತೆ ಇದು ಬರುತ್ತೆ ಅದು, ಯಾಕಂದ್ರೆ ನೀವು ಯಾವ್ದಾ ಒಂದು ಪದಾರ್ಥ ಮಾಡ್ತಾ ಇರ್ತೀರಲ್ವಾ, ನ್ಯಾಚುರಲ್ ಕಲರ್ ಇದು ಹಾಕೋಬಹುದು.
ಹಾ.
ಮತ್ತೆ ಇದು
ಅದೇ ಒಣಗ್ಸಿಟ್ಕೊಂಡ್ರೆ ನಾವು ಪೌಡರ್ ಮಾಡಿ ಇಟ್ಕೊಂಡ್ರೆ ಕಲರ್ನ ಹಾಕೋಬಹುದು.
ಕಲರ್ ಮಾಡಿ ಇಟ್ಕೋಬಹುದು. ಮತ್ತೆ ಇದನ್ನು ಕಲರ್ ಮಾಡಿದೀವಿ.
ಹಾ
ಇದು ನೋಡಿ, ಈಗ ವೈಟ್ ಪದಾರ್ಥದಲ್ಲಿ ನೀವು ಕಲರ್ ಇದು ಇದೇ ಕಲರ್ ನಿಂತ್ಕೋತದೆ ವೈಟ್ ಅಲ್ಲಿ.
ಹಾ ಹಾ ಹಾ.
ಇದು ಅಷ್ಟೇ, ಇದೊಂದು ವೈಟ್ ಗೆಣಸು ಅಂತ ಅನ್ಬಿಟ್ಟು ಇದೊಂದು ವೆರೈಟಿ.
ಹಾ, ಮಾಮೂಲಿ ಗೆಣಸಲ್ವಾ ಇದು?
ಇದು ಮಾಮೂಲಿ ಗೆಣಸಲ್ಲ, ಇದು ಮಾಮೂಲಿ ಗೆಣಸಲ್ಲಿ ನಿಮ್ಗೆ ಬೇಯಿಸಿದ್ರೆ ಈ ಮಾಮೂಲಿ ಗೆಣಸು ಅದೇ ಒಂಥರ ಕಲರ್ ಬರುತ್ತೆ, ಬಂದ್ಬಿಡ್ತದೆ.
ಹಾ, ಗೆಣಸಲ್ಲೇ ಇದು ಕೆಂಪುದು, ಅದು ವೈಟ್. ಹಾ. ಹ್ಮ್ ಹ್ಮ್ ಹ್ಮ್.
ಇದು ನೋಡಿ, ಇದೇ ಕಲರ್ ಬರುತ್ತೆ, ವೈಟ್ ಹೆಂಗಿರ್ತದೆ ಅದೇ ಕಲರ್ ಬರುತ್ತೆ,
ವೈಟ್ ಕಲರ್. ಹಾ, ಸರಿ. ಅಂದ್ರೆ ಇದನ್ನ ಬೇಯಿಸಿ ಒಣಗಿಸಿ ಪೌಡರ್ ಮಾಡ್ಕೊಂಡ್ರೆ ನಾವು ಕೇಸರಿ ಭಾತಕ್ ಹಾಕೋಬಹುದು. ಇದು ಕೇಸರಿ ಕಲರ್ ಬರುತ್ತೆ. ಹಂಗೆ ಇದು ಏನೋ ಕೆಂಪ್ ಗೆಣಸದು ಪರ್ಪಲ್ ಕಲರ್ ಬರುತ್ತೆ.
ಬ್ಲೂ ಕಲರ್ ಬರುತ್ತೆ, ಪರ್ಪಲ್ ಕಲರ್. ಇದು ಎಲ್ಲಾ ತರ ಯೂಸ್ ಮಾಡ್ತೀವಿ ಮೇಡಮ್.
ಸರ್, ಹೆಂಗೆ ಇದು ಕೆಜಿ?
100 ರುಪೀಸ್ ಮಾಡ್ತಾ ಇದೀವಿ.
100 rupees KG. ಇದು
ಅದು ಅಷ್ಟೇ, ಎಲ್ಲ ಅಷ್ಟೇ 100 ರೂಪಾಯಿ, ಎಲ್ಲ 100 ರೂಪಾಯಿ.
ಎಲ್ಲ ಅಷ್ಟೇ.